ಹದಿನೆ ನ್ಯೂಸ್ನ ಸಮಸ್ತ ವೀಕ್ಷಕರಿಗೂ ಸ್ವಾಗತ ಚನ್ನಗಿರಿ ಪಟ್ಟಣದ ಐ ಬಿ ವೃತ್ತದಲ್ಲಿರುವ ಗಾಯತ್ರಿ ಕ್ಯಾಂಟೀನ್ನ ಮಾಲೀಕನ ಮಗ ಸುರೇಶ್ ಮಾರೋಡಿ ಎಂಬಾತ ಅಂಬೇಡ್ಕರ್ ಅವರ ಕುರಿತು ಅವಹೇಳನಕಾರಿಯಾಗಿ ಮಾತನಾಡಿದ್ದು ಈ ಘಟನೆಗೆ ಸಂಬಂಧಿಸಿದಂತೆ ಕಳೆದ ಒಂಬತ್ತು ದಿನಗಳ ಹಿಂದೆ ಡಿ ಎ ಎಸ್ ಎಸ್ನ ಸಂಚಾಲಕರಾದಂಥ ರಂಗನಾಥ್ ಚನ್ನಗಿರಿ ಪೊಲೀಸ್ ಠಾಣೆಯಲ್ಲಿ ದೂರು ಸಹ ಆತನನ್ನು ಪೊಲೀಸರು ಇದುವರೆಗೂ ಬಂಧಿಸಿಲ್ಲ ತಕ್ಷಣವೇ ಬಂಧಿಸಿ ಸೂಕ್ತ ಕ್ರಮವನ್ನು ಕೈಗೊಳ್ಳುವಂತೆ ಆಗ್ರಹಿಸಿ ಶೋಷಿತ ಸಮುದಾಯಗಳ ಮುಖಂಡರು ಶನಿವಾರ ಚನ್ನಗಿರಿ ಡಿ ಕಚೇರಿ ಮುಂಭಾಗದಲ್ಲಿ ಪ್ರತಿಭಟನೆಗೆ ಮುಂದಾಗಿದ್ದರು ಇದನ್ನು ಅರಿತ ಪೊಲೀಸರು ಪಿ ಐ ರವೀಶ್ ನೇತೃತ್ವದಲ್ಲಿ ಪೊಲೀಸ್ ಠಾಣಾ ಪ್ರತಿಭಟನೆ ಮಾಡುವುದು ಕಾನೂನು ರೀತಿಯ ಅಪರಾಧವಾಗಿದೆ ಎಂದು ತಿಳಿಸಿ ಸುಮಾರು ಇಪ್ಪತ್ತು ಜನ ಪ್ರತಿಭಟಕಾರ್ನನ್ನು ಬಂಧಿಸಿ ನಂತರ ಬಿಡುಗಡೆ ಮಾಡಿದ ಘಟನೆ ಶನಿವಾರ ಚನ್ನಗಿರಿಯಲ್ಲಿ ನಡೆದಿದೆ ಸತೀಶ್ ಪವಾರ್ ಚನ್ನಗಿರಿಯಿಂದ ಕಿಡಿಗಡಿಯನ್ನು ತಕ್ಷಣ ಬಂಧಿಸಿ ಬಂಧಿಸಿ ಅಂಬೇಡ್ಕರ್ ಅವರಂತಹ ಒಳಹೇಳಿಯಾಗಿ ಮಾತನಾಡಿರುವ ಕಿಡಿಗೇಡಿಯನ್ನು ತಕ್ಷಣ ಬಂಧಿಸಬೇಕಾ ಬಂಧಿಸಬೇಕು ಬಂದಿಸಬೇಕು ಬಂಧಿಸಬೇಕು ಬೇಕೇ ಬೇಕು ಬೇಕು ಬೇಕೇ

ಅಂಬೇಡ್ಕರ್ ಅವರಿಗೆ ಅಪಮಾನ ಮಾಡಿರುವ ಆರೋಪಿಯನ್ನು ಬಂಧಿಸದೆ ಹೋರಾಟಗಾರರನ್ನು ಬಂಧಿಸಿರುವ ಪೊಲೀಸರಿಗೆ ಹೇಳಿದ್ದಾರ ಬಂಧಿಸದೆ ಹೋರಾಟಗಾರನ್ನು ಬಂಧಿಸುವ ಪೊಲೀಸರಿಗೆ ಹೇಳಿದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡಿರುವ ಆರೋಪಿಯನ್ನು ತಕ್ಷಣ ಬಂಧಿಸಬೇಕಾ ಬಂಧಿಸಬೇಕು ಬಂಧಿಸಬೇಕು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವಹೇಳನಕಾರಿಯಾಗಿ ಹೇಳಿಕೆ ನೀಡಿರುವಂತಹ ಆರೋಪಿಯನ್ನು ತಕ್ಷಣ ಬಂಧಿಸಬೇಕಾ ಬಂಧಿಸಬೇಕು ಒಂದು ಬಂಧಿಸಬೇಕು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿರುದ್ಧ ಅವಹೇಳನಕಾರಿಯನ್ನು ನೀಡುವ ಆರೋಪಿಯನ್ನು ಬಂಧಿಸದೇ ಇರುವ ಪೊಲೀಸರಿಗೆ ಹೇಳಿದಕಾರ ಬಾಬಾ ಸಾಬ್ ಅಂಬೇಡ್ಕರ್ ಅವರಿಗೆ ಬೇಕೆ ಬೇಕು ಆಯ ಬೇಕು ಬೇಕೇ ಬೇಕು ನ್ಯಾಯ ಬೇಕು ರಕ್ತವನ್ನು ಚೆಲ್ಲುತ್ತೇವೆ ನ್ಯಾಯವನ್ನು ಚೆಲ್ಲುತ್ತೇವೆ ರಕ್ತವನ್ನು ಚೆಲ್ಲುತ್ತೇವೆ ನ್ಯಾಯವನ್ನು ಗೆಲ್ಲುತ್ತೇವೆ ಕಾನೂನಂತೆ ಕಾನೂನು ರಪ್ಪೊಂದಂತೆ ಕಾನೂನು ಕಾನೂನಂತೆ ಕಾನೂನು ರಪ್ಪೊಂದಂತೆ ಕಾನೂನು ಸರ್ಕಾರಂತೆ ಸರ್ಕಾರ ರಂತೆ ಸರ್ಕಾರ ಸರ್ಕಾರ ಂತೆ ಸರ್ಕಾರ ಪೊಲೀಸರಿಗೆ ಹೇಳಿದಿಕ್ಕಾರಿಕಾರಾಧಿಕಾರ ಹೋರಾಟಗಾರರನ್ನು ಬಂಧಿಸಿರುವ ಪೊಲೀಸರಿಗೆ ಹೇಳಿದಿಕ್ಕಾರಿಕಾರಾಧಿಕಾರ ತಪ್ಪಿತಸ್ಥರನ್ನ ಬಿಟ್ಟು ಹೋರಾಟಗಾರನ್ನು ಬಂಧಿಸಿರುವ ಪೊಲೀಸರು